ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಅಸೋಸಿಯೇಟ್ ಎಡಿಟರ್ ಪ್ರಶಾಂತ್ ನಾಥ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಈ ಹಿಂದೆ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾಗ ಎರಡ್ ಸಾವಿರದ ಹದಿಮೂರರ ಅವಧಿಯಲ್ಲೂ ಕೂಡ ಲಿಂಗಾಯತ ಪ್ರತ್ಯೇಕ ಧರ್ಮದ ಹೋರಾಟ ಜೋರಾಗಿತ್ತು. ಆಗ ರಾಜ್ಯದಿಂದ ಕೇಂದ್ರಕ್ಕೆ ಶಿಫಾರಸು ಕಳಿಸ್ತಾರೆ. ಅದಾದ ನಂತರದ ಬೆಳವಣಿಗೆಯಲ್ಲಿ ನಡೆದಂತ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಮುಗ್ಗರಿಸ್ತು. ಆಗ ಪಕ್ಷದ ಒಳಗಡೆ ಇರೋರೇ ಕೆಲವರು ಹೇಳಿದ್ರು, ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರಕ್ಕೆ ಕೈ ಹಾಕಿದ್ದೇ ಈ ಹೊಡೆತ ಬೀಳೋದಕ್ಕೆ ಕಾರಣ ಅಂತ. ಹಾಗಾದ್ರೆ ಈ ಬಾರಿ ಬಹಳ ಎಚ್ಚರಿಕೆ ಹೆಜ್ಜೆ ಇಡಬೇಕಾಗತ್ತೆ ಅನ್ಸುತ್ತಾ?
ಶ್ವೇತಾ ನೋಡಿ, ಎರಡು ಸಾವಿರದ ಹದಿನೆಂಟರ ಚುನಾವಣೆಗೆ ಮುಂಚೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಎಂ ಬಿ ಪಾಟೀಲ್, ಈಗಿನ ಬಸವ ಮೃತ್ಯುಂಜಯ ಸ್ವಾಮಿಗಳು, Vinay Kulkarni, ಕಾಶಪ್ಪನವರ್ ಇವರೆಲ್ಲರೂ ಕೂಡ ಪ್ರತ್ಯೇಕ ಧರ್ಮದ ಒಂದು ಹೋರಾಟವನ್ನು ಆರಂಭಿಸಿದರು. ನ್ಯಾಚುರಲಿ ಅದರ ಪೊಲಿಟಿಕಲ್ ಇಂಪ್ಯಾಕ್ಟ್ ಏನು ಅಂತ ನೋಡಿದಾಗ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೊಂದು ದೊಡ್ಡ ಪೆಟ್ಟು ಬಿತ್ತು ಲಿಂಗಾಯತರ ಭಾಗದಲ್ಲಿ. ಮಧ್ಯ ಕರ್ನಾಟಕ, ಮುಂಬ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಭಾಗದ ಕಲ್ಯ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಲಿಂಗಾಯತ ಏರಿಯಾಗಳಲ್ಲಿ ಸ್ವಲ್ಪ ಕಾಂಗ್ರೆಸ್ಗೆ ಏಟು ಬಿತ್ತು. ಆ ಕಾರಣದಿಂದ ಡಿ ಕೆ ಶಿವಕುಮಾರ್ ಹುಬ್ಬಳ್ಳಿಯ ಒಂದು ರಂಭಾಪುರಿ ಜಗದ್ಗುರುಗಳ ಕಾರ್ಯಕ್ರಮಕ್ಕೆ ಹೋಗಿ ಹೇಳಿದರು, ಇಲ್ಲ ಕಾಂಗ್ರೆಸ್ನದು ತಪ್ಪಾಗಿದೆ, ನಾವು ಪ್ರತ್ಯೇಕ ಧರ್ಮದ ಹೋರಾಟದಲ್ಲಿ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನಾವು ಭಾಗವಹಿಸಬಾರದಿತ್ತು ಅಂತಕ್ಕಂಥ ಕ್ಷಮಾಪಣೆಯನ್ನು ಕೂಡ ಕೋರಿದರು. ನಂತರ ಸಿದ್ದರಾಮಯ್ಯನವರು ರಂಭಾಪುರಿ ಶ್ರೀಗಳ ಬಳಿ ಬಾಳೆಹೊನ್ನೂರಿಗೆ ಹೋದಾಗ ಒಳಗಡೆಯ ಚರ್ಚೆಯಲ್ಲಿ ಇಲ್ಲ ಅದು ಮಾಡಬಾರ್ದಾಗಿತ್ತು ಅಂತಕ್ಕಂಥದ್ದನ್ನು ಹೇಳಿದ್ರು ಅನ್ನೋದು ಕೂಡ ಸುದ್ದಿಯಾಗಿತ್ತು. ಸಿದ್ದರಾಮಯ್ಯನವರು ಕನ್ಫರ್ಮ್ ಮಾಡಿರಲಿಲ್ಲ. ಆದರೆ ಈಗ ಜಾತಿ ಗಣತಿಯ ಸಂದರ್ಭದಲ್ಲಿ ಮತ್ತೊಮ್ಮೆ ಪ್ರತ್ಯೇಕ ಧರ್ಮದ ಲಿಂಗಾಯತ ಧರ್ಮ, ವೀರಶೈವ ಲಿಂಗಾಯತ ಧರ್ಮನ, ವೀರಶೈವ ಲಿಂಗಾಯತ ಜಾತಿನ, ಹಿಂದೂ ಧರ್ಮದ ಭಾಗವ, ಈ ಚರ್ಚೆಗಳು ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ನಿನ್ನೆ ಮುಖ್ಯಮಂತ್ರಿಗಳು ಲಿಂಗಾಯತರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಂ ಬಿ ಪಾಟೀಲ್ ಮತ್ತು ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಪ್ರತ್ಯೇಕ ಧರ್ಮದ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಸಹಜವಾಗಿ ಕುತೂಹಲವನ್ನು ಕೆರಳಿಸಿದೆ. ನೋಡಿ, ಅದು ರಾಜ್ಯ ಸರ್ಕಾರದ ಬಳಿ ಇಲ್ಲ, ಅದು ಕೇಂದ್ರ ಸರ್ಕಾರ ಒಪ್ಕೊಳ್ಬೇಕು. ಹಿಂದೆ ಕೂಡ ಹಿಂದೂ ಜೈನರು, ಹಿಂದೂ ಬೌದ್ಧರು ಅಂತಕ್ಕಂಥ ಚರ್ಚೆ ಇತ್ತು, ಹಿಂದೂ ಸಿಖ್ಖರು ಅಂತಕ್ಕಂಥ ಚರ್ಚೆ ಕೂಡ ಇತ್ತು. ಸಿಖ್, ಬೌದ್ಧ ಮತ್ತು ಜೈನರಿಗೆ ಪ್ರತ್ಯೇಕ ಧರ್ಮ ಅಂತಕ್ಕಂಥ ಒಂದು ಸ್ಥಾನಮಾನ ಕೊಟ್ಟ ನಂತರ ಅವರನ್ನು ಧರ್ಮದ ಕಾಲಂನಲ್ಲಿ ಸೇರಿಸಲಾಯಿತು. ಈ ರೀತಿಯ ಬೇಡಿಕೆಗಳು ಬಹಳಷ್ಟಿವೆ. ಈಗ ಮಾಡಬೇಕೋ ಬೇಡವೋ ಅಂತಕ್ಕಂಥದ್ದು ಕೊನೆಗೆ ಅಂತಿಮವಾಗಿ ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥದ್ದು ದಿಲ್ಲಿಯಲ್ಲಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಈ ಹೇಳಿಕೆಯನ್ನು ಕೊಟ್ಟಿರೋದು, ಎಂ ಬಿ ಪಾಟೀಲ್ರು ಮತ್ತೊಮ್ಮೆ ಗಟ್ಟಿಯಾಗಿ ಇಲ್ಲ ಪ್ರತ್ಯೇಕ ಧರ್ಮ ಬೇಕು ಅಂತಕ್ಕಂಥದ್ದು ಹೇಳಿರೋದು ಕಾಂಗ್ರೆಸ್ನ ಆಂತರಿಕ ಬೆಳವಣಿಗೆಗಳ ಮೇಲೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಇಲ್ಲಿಯವರೆಗೆ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿಲ್ಲ, ಅವರು ಅದಕ್ಕೆ ವಿರೋಧ ಇದ್ದಾರೆ ಅಂತಕ್ಕಂಥದ್ದನ್ನು ಆ ಭಾಷಣದಲ್ಲೇ ಎರಡು ಸಾವಿರದ ಹದಿನೆಂಟರ ಚುನಾವಣೆಯ ನಂತರದ ಭಾಷಣದಲ್ಲೇ ಸ್ಪಷ್ಟಪಡಿಸಿದರು. ಹೀಗಿರುವಾಗ ಮತ್ತೊಮ್ಮೆ ಈ ಹೇಳಿಕೆ ಬಂದಿದ್ಯಾಕೆ, ಅದರ ಪೊಲಿಟಿಕಲ್ ಇಂಪ್ಯಾಕ್ಟ್ ಏನು?
ಜಾತಿ ಗಣತಿಯ ಸಂದರ್ಭದಲ್ಲಿ ಅದು ಇನ್ನೊಂದಿಷ್ಟು ಸಂಘರ್ಷಕ್ಕೆ ಕಾರಣ ಆಗತ್ತಾ ಅಥವಾ ಇನ್ನೊಂದಿಷ್ಟು ಕ್ಲಾರಿಟಿಗೆ ಕಾರಣ ಆಗತ್ತಾ? ಜಾತಿ ಗಣತಿಯ ಸಂದರ್ಭದಲ್ಲಿ ಜನ ಅದರ ಬಗ್ಗೆ ಏನು ತೀರ್ಮಾನವನ್ನು ಕೊಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಕುತೂಹಲ ಇದೆ. ಬಟ್ ಬಹಳ ದೊಡ್ಡ ಕುತೂಹಲ ಇರ್ತಕ್ಕಂಥದ್ದು ಅದರ ಪೊಲಿಟಿಕಲ್ ಇಂಪ್ಯಾಕ್ಟ್ ಏನು, ಪಾಲಿಟಿಕ್ಸ್ನಲ್ಲಿ ಏನಾಗುತ್ತೆ. ಯಾಕಂದರೆ ಸಿದ್ದರಾಮಯ್ಯನವರು ಕೆಲ ವಿಷಯಗಳನ್ನು ಏನು ಹೇಳ್ತಿದ್ದಾರೆ ಅದು ಕಾಂಗ್ರೆಸ್ನಲ್ಲೇ ಮಾನ್ಯ ಉಂಟಾ, ಕಾಂಗ್ರೆಸ್ನ ಅಧ್ಯಕ್ಷರಿಗೆ ಮಾನ್ಯ ಉಂಟಾ, ಕಾಂಗ್ರೆಸ್ನ ಹೈಕಮಾಂಡ್ ಆ ರೀತಿ ಯೋಚನೆ ಮಾಡುತ್ತಾ, ಇವೆಲ್ಲವೂ ತುಂಬ ಕುತೂಹಲ ಇರ್ತಕ್ಕಂಥ ರಾಜಕೀಯ ಅಂಶಗಳು ಅಂತ ಅನ್ಸುತ್ತೆ. Shweta.
Yes, thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.